ಸ್ಟಾರ್ ಕ್ಯಾಂಪೇನರ್ ಯಾರು ಬರ್ತಾರೆ?
ನಾನು ಯಾರಿಗೂ ಈ ಸರಿ ಕರೆದಿಲ್ಲ, ಯಾಕಂದರೆ ಇಷ್ಟೊಂದು ಬಿಸಿಲಲ್ಲಿ ಅವರಿಗೂ ತೊಂದರೆ ಆಗುತ್ತೆ, ಎಲ್ಲರೂ ಬ್ಯುಸಿ ಇದ್ದಾರೆ. ಬಟ್ ಅವ್ರು ಬರಬೇಕಂದ್ರೆ I am very happy about.
So ಇವತ್ತಿಂದ ಎಷ್ಟು ಎಷ್ಟು ಇವತ್ತಿಂದ ಏನೇನು ಕಾರ್ಯಕ್ರಮ ಮಾಡ್ತೀರಿ ಮೇಡಮ್? ಇವತ್ತಿನ ಕಂಟಿನ್ಯೂಸ್ ಜಿಲ್ಲಾ ಕ್ಷೇತ್ರದಲ್ಲಿ ಓಡಾಡ್ತೀರಾ?
ಇಲ್ಲ, ಇದಾದಮೇಲೆ ಇವತ್ತು ಕಾರ್ಯಕರ್ತರ ಸಭೆ ಇದೆ, ಆಮೇಲೆ ಮೂಕಾಂಬಿಕೆಗೆ.
ಕರೀತಾ ಇದ್ದಾರೆ. ಸರಿ ರೀ, ಕರೀತಾ ಇದ್ದಾರೆ.
ಸ್ಟಾರ್ ಕ್ಯಾಂಪೇನರ್ ಯಾರು ಬರ್ತಾರೆ?
ನಾನು ಯಾರಿಗೂ ಈ ಸರಿ ಕರೆದಿಲ್ಲ, ಯಾಕಂದರೆ ಇಷ್ಟೊಂದು ಬಿಸಿಲಲ್ಲಿ ಅವರಿಗೂ ತೊಂದರೆ ಆಗುತ್ತೆ, ಎಲ್ಲರೂ ಬ್ಯುಸಿ ಇದ್ದಾರೆ. ಬಟ್ ಅವ್ರು ಬರಬೇಕಂದ್ರೆ I am very happy about.
So ಇವತ್ತಿಂದ ಎಷ್ಟು ಎಷ್ಟು ಇವತ್ತಿಂದ ಏನೇನು ಕಾರ್ಯಕ್ರಮ ಮಾಡ್ತೀರಿ ಮೇಡಮ್? ಇವತ್ತಿನ ಕಂಟಿನ್ಯೂಸ್ ಜಿಲ್ಲಾ ಕ್ಷೇತ್ರದಲ್ಲಿ ಓಡಾಡ್ತೀರಾ?
ಇಲ್ಲ, ಇದಾದಮೇಲೆ ಇವತ್ತು ಕಾರ್ಯಕರ್ತರ ಸಭೆ ಇದೆ, ಆಮೇಲೆ ಮೂಕಾಂಬಿಕೆಗೆ.
ಕರೀತಾ ಇದ್ದಾರೆ. ಸರಿ ರೀ, ಕರೀತಾ ಇದ್ದಾರೆ.
ಸ್ಟಾರ್ ಕ್ಯಾಂಪೇನರ್ ಯಾರು ಬರ್ತಾರೆ?
ನಾನು ಯಾರಿಗೂ ಈ ಸರಿ ಕರೆದಿಲ್ಲ, ಯಾಕಂದರೆ ಇಷ್ಟೊಂದು ಬಿಸಿಲಲ್ಲಿ ಅವರಿಗೂ ತೊಂದರೆ ಆಗುತ್ತೆ, ಎಲ್ಲರೂ ಬ್ಯುಸಿ ಇದ್ದಾರೆ. ಬಟ್ ಅವ್ರು ಬರಬೇಕಂದ್ರೆ I am very happy about.
So ಇವತ್ತಿಂದ ಎಷ್ಟು ಎಷ್ಟು ಇವತ್ತಿಂದ ಏನೇನು ಕಾರ್ಯಕ್ರಮ ಮಾಡ್ತೀರಿ ಮೇಡಮ್? ಇವತ್ತಿನ ಕಂಟಿನ್ಯೂಸ್ ಜಿಲ್ಲಾ ಕ್ಷೇತ್ರದಲ್ಲಿ ಓಡಾಡ್ತೀರಾ?
ಇಲ್ಲ, ಇದಾದಮೇಲೆ ಇವತ್ತು ಕಾರ್ಯಕರ್ತರ ಸಭೆ ಇದೆ, ಆಮೇಲೆ ಮೂಕಾಂಬಿಕೆಗೆ.
ಕರೀತಾ ಇದ್ದಾರೆ. ಸರಿ ರೀ, ಕರೀತಾ ಇದ್ದಾರೆ.